ಕನ್ನಡಿಗರು ಯಾವುದೇ ಪಾರ್ಟಿ ಇರಲಿ, ಯಾವ ಕಡೆ ಇರಲಿ, ಕನ್ನಡ ಹೋರಾಟಗಾರರು ಬಂಧನ ಆಗಿದ್ದಾರೆ, ಎಲ್ಲ ಕಡೆ ಆಗಿದ್ದಾರೆ. ಮತ್ತು ಎಲ್ಲೆಲ್ಲಿ ಹಿಡಿದಿದ್ದೀರಿ ನೀವು ಅವ್ರನ್ನೆಲ್ಲ ನೀವು ಕೂಡಲೇ ಬಿಡುಗಡೆ ಮಾಡಬೇಕಾಗತ್ತೆ. ನಿಮಗೆ ನಾಳೆ ಒಂದು ದಿನ ಗಡುವು ಕೊಡ್ತೀವಿ, ಇಪ್ಪತ್ನಾಲ್ಕು ಗಂಟೆ ಒಳಗೆ ಗಡುವು ಕೊಡ್ತೀವಿ. ಅಷ್ಟರೊಳಗೆ ನೀವು ಬಿಡಲಿಲ್ಲ ಅಂದರೆ ನಾವೆಲ್ಲರೂ ಬೀದಿಗಿಳಿತೀವಿ, ಬೇರೆ ಮಾತು ಇಲ್ವೇ ಇಲ್ಲ. ಇಪ್ಪತ್ನಾಲ್ಕು ಗಂಟೆ ಕೊಡ್ತಾ ಇರೋ ತಮಗೆ. ಇದರಲ್ಲಿ ನಾವು ನಿಮ್ಮ ಬಗ್ಗೆ ನನಗೆ ವಿರೋಧ ಏನಿಲ್ಲ. ನಾನು ಆಗಲೇ ಹೇಳಿದೆ, ಸಿದ್ದರಾಮಯ್ಯ ಬಗ್ಗೆ ಭಾಳ ಗೌರವ, ಭಾಳ ಗೌರವ. ಅವರು ಯಾಕೋ ದಾರಿ ತಪ್ಪಿದ್ರು ಅಂತ ಕಾಣುತ್ತೆ, ಭಾಳ ಗೌರವ ಎಂದು ಈ ಮಟ್ಟಕ್ಕೆ ಅವ್ರು ಯಾವತ್ತೂ ಇಳಿದಿರಲಿಲ್ಲ. ಈ ಥರ ಈ ಮಟ್ಟಕ್ಕೆ ಪೊಲೀಸ್ ಗೀಲೀಸ್ ಹಾಕಿ ಯಾರು ಇಳಿದಿರಲಿಲ್ಲ. ಈಗೆಲ್ಲರೂ ತಗೊಂಡೋಗಿ ನೀವು ಪರಪ್ ನಗರ ಜೈಲಿಗೆ ನೀವು ಹಾಕ್ಬಿಟ್ಟಿದ್ದೀರಿ. ನಾಳೆ ಸಾಯಂಕಾಲದವರೆಗೂ ನೋಡ್ತೀವಿ, ನಾಳೆ ಬೆಳಗ್ಗೆ ಮತ್ತೆ ನಾವು ಸಭೆ ಸೇರ್ತೀವಿ. ಸಭೆ ಸೇರಿ ಅಂತಿಮವಾಗಿ ನೀವು ಬಿಡಲಿಲ್ಲ ಅಂದರೆ ನಾವು ಇಡೀ ರಾಜ್ಯಾದ್ಯಂತ ಒಕ್ಕೂಟ, ಇವತ್ತು ಕರ್ನಾಟಕದಲ್ಲಿ ಯಾರು ಏನೇ ಹೇಳಲಿ, ಕನ್ನಡ ಒಕ್ಕೂಟವೇ ಗೌರವಯುತವಾದ ಇದು. ಅನೇಕರು ನಾವು ಬೆಂದು ನಾವು ಬಂದ್ ಮಾಡುವಾಗ ಹೇಳೋರು, ಇಲ್ಲ ಇಲ್ಲ ನಂದೆಲ್ಲ ನೈತಿಕ ಬೆಂಬಲ, ನೈತಿಕ ಬೆಂಬಲ. ಈಗ ಈಗ ನಾವು ಕೊಡ್ತಾ ಇರೋ ನೈತಿಕವಲ್ಲ, ನೇರ ಬೆಂಬಲ, ನೇರ ಬೆಂಬಲ ಕೊಡ್ತಾ ಇದ್ದೀವಿ ಬಹಿರಂಗವಾಗಿ. ಅದಲ್ಲೇ ಅದಲ್ಲೇ ಎತ್ತದು ಅದಲ್ಲೇ ಎತ್ತದು ನೇರ ಬೆಂಬಲ ಬಿಡುಗಡೆ ಮಾಡಿ, ಒಂದು ನಾರಾಯಣಗೌಡ ಬಿಡುಗಡೆ ಮಾಡಿ ಹೇಳ್ತಾ ಇದ್ದೀನಿ. ನೇರ ಬೆಂಬಲ ಕೊಡ್ತಾ ಇದ್ದೀವಿ, ಹಿಂದೆ ಮುಂದೆ ನೋಡಲ್ಲ. ಮತ್ತು ಅವ್ರ ಕಡೆಯವ್ರು ಯಾರು ನಾವು ಫೋನ್ ಮಾಡಿಲ್ಲ, ನಾವು ನಾವಿರೋದೇ ಅದಕ್ಕೆ, ನಮ್ಮ ಒಕ್ಕೂಟ ಇರೋದೇ ಅದಕ್ಕೆ. ಕನ್ನಡಕ್ಕೆ ಇದಾದರೆ ಬಿಡ್ತೀವ ನಾವು? ನಾವು ನಾಳೆ ಸಂಜೆ ಒಳಗಾಗಿ ನಿಮಗೆ ಅಂತಿಮವಾಗಿ ಗಡುವನ್ನು ಕೊಟ್ಟಿದ್ದೇವೆ. ಆ ಗಡುವಿನಲ್ಲಿ ಬಿಡುಗಡೆ ಮಾಡಬೇಕು, ಇಲ್ಲ ತೀವ್ರ ಹೋರಾಟ ಬೆಂಗಳೂರು ಕರ್ನಾಟಕದಲ್ಲಿ.